ಆಕಸ್ಮಿಕ ಬೆಂಕಿ ತಗುಲಿ ಮನೆಯ ಜೊತೆಗೆ ಅಲ್ಲಿದ್ದ ಫ್ರಿಡ್ಜ್, ಟಿವಿ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಪದಾರ್ಥಗಳು ಸುಟ್ಟು ಕರಕಲಾಗಿರುವ ಘಟನೆ ನಾಗಮಂಗಲ ಪಟ್ಟಣದ ಮಾರಮ್ಮ ದೇವಾಲಯದ ಬಳಿ ನಡೆದಿದೆ. ಮಹಮ್ಮದ್ ಅಲಿ ಎಂಬುವರ ಮನೆಯಲ್ಲಿ ಬಾಡಿಗೆಗಿದ್ದ ಸಾದಿಕ್ ಅಲಿ ಎಂಬಾತ ಚುರುಮುರಿ ಮತ್ತು ಸೌತೆಕಾಯಿ ಮಾರಿ ಜೀವನ ಮಾಡುತ್ತಿದ್ದ. ಈತ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಈ ಘಟನೆ ನಡೆದಿದೆ. ಮುಂಜಾನೆ ಒಂಬತ್ತು ಗಂಟೆಯ ಸಮಯದಲ್ಲಿ ಸ್ನಾನ ಮಾಡಲೆಂದು ಒಲೆಗೆ ಉರಿ ಹಾಕಿ ಹೊರಗೆ ಹೋಗಿದ್ದ ಮಗ ಸ್ನಾನ ಮಾಡಲು ಬಾಗಿಲು ತೆರೆಯುತ್ತಿದ್ದಂತೆ ಬೆಂಕಿಯ ಕಾವು ಮುಖಕ್ಕೆ ಬಡಿದಿದೆ. ಶಂಷದ್ ಉನ್ನಿಸಾ ಮಗನನ್ನು ಈಚೆಗೆ ಕಳುಹಿಸಿ ಗ್ಯಾಸ್ ಸಿಲಿಂಡರನ್ನು ಈಚೆಗೆ ತಂದು ಮುಂದಾಗಬಹುದಾದ ಭಾರೀ ಅನಾಹುತವನ್ನು ತಪ್ಪಿಸಿದ್ದಾಳೆ. ಆಕೆ ಹೊರಗೆ ಬರುತ್ತಿದ್ದಂತೆ ಬೆಂಕಿ ತನ್ನ ಕೆನ್ನಾಲಿಗೆಯನ್ನು ಮನೆಯ ಒಳಗೆ ಆವರಿಸಿ ಮನೆಯಲ್ಲಿದ್ದ ಟಿವಿ, ಫ್ರಿಡ್ಜ್, ಹೊಲಿಗೆ ಮಿಷಿನ್, ದಿನಸಿ ಪದಾರ್ಥಗಳು ಸುಟ್ಟು ಹೋಗಿದ್ದು, ಒಳಗಿದ್ದ ಎಲ್ಲ ಪದಾರ್ಥಗಳು ಬೆಂಕಿಗೆ ಆಹುತಿಯಾಗಿವೆ. ಸುಮಾರು ಅಂದಾಜು ಒಂದೂವರೆ ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಪುರಸಭಾ ಅಧಿಕಾರಿಗಳು ಭೇಟಿ ನೀಡಿ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ಗಂಟೆಯಲ್ಲಿ ನಾವು ನಾಷ್ಟ ಮಾಡ್ತಾಯಿದ್ರು. ನಾಷ್ಟ ಮಾಡುವಾಗ ನಮ್ಮವರು ಕೆಲ್ಸಕ್ಕೆ ಹೋಗಿದ್ದು. ಆಮೇಲೆ ನೋಡಿದರೆ ಎಲ್ಲ ಹೊಗೆ ಎಲ್ಲ ಬಂದುಬಿಟ್ಟಿದ್ರು ಆಚೆ. ಬಂದು ನೋಡಿದ ತಕ್ಷಣ ಎಲ್ಲ ಸುಟ್ಟು ಎಲ್ಲ ಪದಾರ್ಥ ಎಲ್ಲ ಎಲ್ಲ ಸುಟ್ಟೋಗಿದ್ದು. ಆಮೇಲೆ ಎಲ್ಲ ಜನಗಳು ಎಲ್ಲ ಬಂದು ಎಲ್ಲ ಮಾಡಿದ್ದು, ಎಲ್ಪ್ ಎಲ್ಲ ಮಾಡಿದ್ದು, ಫೈರ್ ಇಂಜಿನ್ ಎಲ್ಲ ಕರ್ಕೊಂಡು ಎಲ್ಲ ಮಾಡಿದ್ದು.
ಹ್ಞೂ. ಮನೆಯೊಳಗೆ ಯಾರೂ ಇರಲಿಲ್ವಾ?
ಯಾರೂ ಇರಲಿಲ್ಲ, ಮಕ್ಕಳು ಯಾರೂ ಇರಲಿಲ್ಲ. ಬರೀ ನಾವು ನಮ್ಮ ಯಜಮಾನ್ರು ಇದ್ದಿದ್ದು.
ಹ್ಞೂ.
ನಾಷ್ಟ ಮಾಡ್ಕೊಂಡು ಅವರು ಕೆಲ್ಸಕ್ಕೆ ಹೊರಟೋಗಿದ್ದು. ಬರೀ ಮಾತ್ರ ನಾವೇ ಒಂದೇ ಇದ್ದಿದ್ದು. ಆವಾಗ ಇಷ್ಟೇ ಆಗಿರೋದು.